ದಾಳಿಂಬೆ pomogranate ಒಂದು ಅತ್ಯಂತ ಪೌಷ್ಟಿಕ ಹಾಗೂ ಆರೋಗ್ಯದಾಯಕ ಹಣ್ಣು. ಇದರಲ್ಲಿ ವಿಟಮಿನ್ಗಳು, ಖನಿಜಗಳು, ಆಂಟಿ ಆಕ್ಸಿಡೆಂಟುಗಳು ಸಮೃದ್ಧವಾಗಿವೆ. ದಾಳಿಂಬೆಯ ಆರೋಗ್ಯ ಲಾಭಗಳು. 1. ರಕ್ತ ಶುದ್ಧೀಕರಣ. ದಾಳಿಂಬೆ ರಕ್ತವನ್ನು ಶುದ್ಧಗೊಳಿಸಿ, ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಹೆಚ್ಚಿಸುತ್ತದೆ. 2. ಹೃದಯ ಆರೋಗ್ಯ. ಇದರಲ್ಲಿ ಇರುವ ಆಂಟಿ ಆಕ್ಸಿಡೆಂಟುಗಳು ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಯಲು ಸಹಕಾರಿ. 3. ಪ್ರತಿರೋಧಕ ಶಕ್ತಿ. ವಿಟಮಿನ್ ಸಿ, ಕೆ ಹಾಗೂ ಪೊಟ್ಯಾಸಿಯಂ ದೇಹದ ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. 4. ಚರ್ಮಕ್ಕೆ ಹಿತ. ದಾಳಿಂಬೆ ಸೇವನೆಯಿಂದ ಚರ್ಮ ಹೊಳೆಯುತ್ತದೆ ಮತ್ತು ವಯೋಸಹಜ ಮಡಚುಗಳು ಕಡಿಮೆಯಾಗುತ್ತವೆ. 5. ಜೀರ್ಣಕ್ರಿಯೆ ಸುಧಾರಣೆ. ದಾಳಿಂಬೆ ಬೀಜಗಳಲ್ಲಿ ಇರುವ ನಾರು, ಫೈಬರ್ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ. 6. ಕ್ಯಾನ್ಸರ್ ತಡೆ. ಕೆಲವು ಅಧ್ಯಯನಗಳ ಪ್ರಕಾರ ದಾಳಿಂಬೆ ರಸದಲ್ಲಿ ಕ್ಯಾನ್ಸರ್ ವಿರೋಧಿ ಗುಣಗಳಿವೆ. 7. ರಕ್ತದೊತ್ತಡ ನಿಯಂತ್ರಣ. ನಿಯಮಿತವಾಗಿ ದಾಳಿಂಬೆ ಸೇವನೆ ರಕ್ತದೊತ್ತಡವನ್ನು ಸಮತೋಲನದಲ್ಲಿ ಇಡುತ್ತದೆ. ದಾಳಿಂಬೆ pomogranate ಒಂದು ಪೌಷ್ಟಿಕ ಹಣ್ಣು. ಇದು ಸಾಮಾನ್ಯ ಆರೋಗ್ಯಕ್ಕೆ ಮತ್ತು ಗರ್ಭಿಣಿಯರಿಗೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಒದಗಿಸುತ್ತದೆ. ಈ ಕೆಳಗಿನ ಮಾಹಿತಿಯು ದಾಳಿಂಬೆಯ ಆರೋಗ್ಯ ಪ್ರಯೋಜನಗಳನ್ನು ಮತ್ತು ಗರ್ಭಿಣಿಯರಿಗೆ ಇದರ ಮಹತ್ವವನ್ನು ತಿಳಿಸುತ್ತದೆ. ದಾಳಿಂಬೆಯ ಆರೋಗ್ಯ ಪ್ರಯೋಜನಗಳು. ಸಾಮಾನ್ಯ ಪೌಷ್ಟಿಕತೆಯ ಒಡದಾನ. ದಾಳಿಂಬೆಯಲ್ಲಿ vitamin C, vitamin K, folate, potassium ಮತ್ತು ಫೈಬರ್ ಸಮೃದ್ಧವಾಗಿದೆ. ಇದರಲ್ಲಿ ಆಂಟಿಆಕ್ಸಿಡೆಂಟ್ಗಳಾದ ಪಾಲಿಫಿನಾಲ್ಗಳು ಪನಿಕಲಾಗಿನ್ ಮತ್ತು ಆಂಥೋಸ್ಯಾನಿನ್ ಇವೆ. ಇವು ದೇಹದಲ್ಲಿ ಉರಿಯೂತವನ್ನು ಕಡಿಮೆ ಮಾಡುತ್ತವೆ. ಹೃದಯ ಆರೋಗ್ಯ. ದಾಳಿಂಬೆ ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಸಮತೋಲನಗೊಳಿಸುತ್ತದೆ. ಇದರ ಆಂಟಿಆಕ್ಸಿಡೆಂಟ್ಗಳು ರಕ್ತನಾಳಗಳ ಆರೋಗ್ಯವನ್ನು ಸುಧಾರಿಸುತ್ತವೆ. ರೋಗನಿರೋಧಕ ಶಕ್ತಿ. ವಿಟಮಿನ್ ಸಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ. ಆಂಟಿಮೈಕ್ರೋಬಿಯಲ್ ಗುಣಗಳು ಸೋಂಕುಗಳ ವಿರುದ್ಧ ರಕ್ಷಣೆ ನೀಡುತ್ತವೆ. ಜೀರ್ಣಕ್ರಿಯೆಗೆ ಸಹಾಯ. ದಾಳಿಂಬೆಯಲ್ಲಿರುವ ಫೈಬರ್ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಮಲಬದ್ಧತೆಯನ್ನು ತಡೆಯುತ್ತದೆ. ಕ್ಯಾನ್ಸರ್ ತಡೆಗಟ್ಟುವಿಕೆ. ದಾಳಿಂಬೆಯ ಆಂಟಿಆಕ್ಸಿಡೆಂಟ್ಗಳು ಕೆಲವು ರೀತಿಯ ಕ್ಯಾನ್ಸರ್, ಮೊದಲಿಗೆ ಸ್ತನ ಕ್ಯಾನ್ಸರ್ ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್, ಅಪಾಯವನ್ನು ಕಡಿಮೆ ಮಾಡಬಹುದು ಎಂದು ಸಂಶೋಧನೆಗಳು ಸೂಚಿಸುತ್ತವೆ. ತೂಕ ನಿಯಂತ್ರಣ. ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಒಳಗೊಂಡಿರುವುದರಿಂದ ದಾಳಿಂಬೆ ತೂಕ ನಿರ್ವಹಣೆಗೆ ಸಹಾಯಕವಾಗಿದೆ. ಗರ್ಭಿಣಿಯರಿಗೆ ದಾಳಿಂಬೆಯ ಪ್ರಯೋಜನಗಳು. ಗರ್ಭಿಣಿಯರಿಗೆ ದಾಳಿಂಬೆ ಒಂದು ಆದರ್ಶ ಆಹಾರವಾಗಿದೆ, ಆದರೆ ಸಮತೋಲಿತ ಪ್ರಮಾಣದಲ್ಲಿ ಸೇವಿಸಬೇಕು. ಕೆಲವು ಪ್ರಮುಖ ಪ್ರಯೋಜನಗಳು. ಪೌಷ್ಟಿಕಾಂಶದ ಪೂರೈಕೆ. ದಾಳಿಂಬೆಯಲ್ಲಿ ಫೋಲೇಟ್, ವಿಟಮಿನ್ B9 ಇದ್ದು, ಇದು ಗರ್ಭಿಣಿಯರಿಗೆ ಅತ್ಯಗತ್ಯವಾಗಿದೆ.
ಫೋಲೇಟ್ ಮಗುವಿನ ನರಮಂಡಲದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಮತ್ತು ಜನ್ಮ ದೋಷಗಳನ್ನು ತಡೆಯುತ್ತದೆ. ರಕ್ತಹೀನತೆ ತಡೆಗಟ್ಟುವಿಕೆ. ದಾಳಿಂಬೆಯಲ್ಲಿ ಕಬ್ಬಿಣವಿದ್ದು, ಇದು ರಕ್ತಹೀನತೆಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಗರ್ಭಿಣಿಯರಲ್ಲಿ ರಕ್ತಹೀನತೆ ಸಾಮಾನ್ಯ ಸಮಸ್ಯೆಯಾಗಿದೆ. ಆಂಟಿಆಕ್ಸಿಡೆಂಟ್ ರಕ್ಷಣೆ. ದಾಳಿಂಬೆಯ ಆಂಟಿಆಕ್ಸಿಡೆಂಟ್ಗಳು ಗರ್ಭಿಣಿಯ ದೇಹದಲ್ಲಿ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡುತ್ತವೆ, ಇದು ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದು. ಜೀರ್ಣಕ್ರಿಯೆಗೆ ಸಹಾಯ. ಗರ್ಭಿಣಿಯರಲ್ಲಿ ಮಲಬದ್ಧತೆ ಸಾಮಾನ್ಯವಾಗಿದೆ. ದಾಳಿಂಬೆಯ ಫೈಬರ್ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸುತ್ತದೆ. ಗರ್ಭಾಶಯದ ಆರೋಗ್ಯ. ಕೆಲವು ಸಂಶೋಧನೆಗಳ ಪ್ರಕಾರ, ದಾಳಿಂಬೆ ಗರ್ಭಾಶಯದ ರಕ್ತನಾಳಗಳಿಗೆ ರಕ್ತ ಪೂರೈಕೆಯನ್ನು ಸುಧಾರಿಸುತ್ತದೆ, ಇದರಿಂದ ಮಗುವಿನ ಬೆಳವಣಿಗೆಗೆ ಸಹಾಯವಾಗುತ್ತದೆ. ಗರ್ಭಿಣಿಯರಿಗೆ ಎಚ್ಚರಿಕೆ. ಪ್ರಮಾಣದಲ್ಲಿ ಸೇವನೆ. ದಾಳಿಂಬೆಯನ್ನು ಅತಿಯಾಗಿ ಸೇವಿಸುವುದು ಒಳ್ಳೆಯದಲ್ಲ. ದಿನಕ್ಕೆ ಒಂದು ಚಿಕ್ಕ ದಾಳಿಂಬೆ ಅಥವಾ ಒಂದು ಕಪ್ ದಾಳಿಂಬೆ ರಸ ಸಾಕು. ಅತಿಯಾದ ಸೇವನೆಯಿಂದ ಹೊಟ್ಟೆ ಕೆಡುವಿಕೆ ಅಥವಾ ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗಬಹುದು. ರಸದ ಬಗ್ಗೆ ಎಚ್ಚರಿಕೆ. ಮಾರುಕಟ್ಟೆಯಲ್ಲಿ ದೊರೆಯುವ ದಾಳಿಂಬೆ ರಸದಲ್ಲಿ ಸಕ್ಕರೆ ಇರಬಹುದು. ಗರ್ಭಿಣಿಯರು ತಾಜಾ ಮತ್ತು ಸಕ್ಕರೆ ಮುಕ್ತ ರಸವನ್ನು ಆಯ್ಕೆ ಮಾಡಬೇಕು. ವೈದ್ಯರ ಸಲಹೆ. ಗರ್ಭಿಣಿಯರು ದಾಳಿಂಬೆಯನ್ನು ತಮ್ಮ ಆಹಾರದಲ್ಲಿ ಸೇರಿಸುವ ಮೊದಲು ವೈದ್ಯರ ಸಲಹೆ ಪಡೆಯಬೇಕು, ವಿಶೇಷವಾಗಿ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೆ. ದಾಳಿಂಬೆ ಸೇವನೆಯ ವಿಧಾನ. ತಾಜಾ ಹಣ್ಣು. ದಾಳಿಂಬೆಯ ಬೀಜಗಳನ್ನು ನೇರವಾಗಿ ತಿನ್ನಬಹುದು. ರಸ. ತಾಜಾ ದಾಳಿಂಬೆ ರಸವನ್ನು ಸೇವಿಸಬಹುದು. ಸಲಾಡ್. ಸಲಾಡ್ನಲ್ಲಿ ದಾಳಿಂಬೆ ಬೀಜಗಳನ್ನು ಸೇರಿಸಬಹುದು. ಸ್ಮೂಥಿಗಳು. ದಾಳಿಂಬೆಯನ್ನು ಸ್ಮೂಥಿಗಳಲ್ಲಿ ಬಳಸಬಹುದು. ಸಲಹೆ: ದಾಳಿಂಬೆಯನ್ನು ಸಮತೋಲಿತ ಆಹಾರದ ಭಾಗವಾಗಿ ಸೇವಿಸಿ ಮತ್ತು ಗರ್ಭಿಣಿಯರಾದರೆ ಯಾವಾಗಲೂ ವೈದ್ಯರೊಂದಿಗೆ ಸಮಾಲೋಚನೆ ಮಾಡಿ. ನಿಮಗೆ ಇನ್ನಷ್ಟು ವಿವರಗಳು ಬೇಕಾದರೆ ತಿಳಿಸಿ.